ಭಾಳ ಮಂದಿ ನೋಡ್ತೇನೆ ಸನ್ಯಾಸಿಗಳನ್ನ, ಇಡೀ ದೇಶದ ತುಂಬ ತಿರುಗಾಡಿ ಏನು ಹೊರಗೆ ಕಾಣ್ತಾವ, ಒಳಗೇನು ಇರಂಗಿಲ್ಲ. ದೂರ್ಲೆ ನೋಡಿದ್ರೆ ಚಂದ, ಒಳಗೆ ಹೋದಂಗೆ ಹೊಲಸು ನಾರ್ತಾವ. ಸನ್ಯಾದಾಗ ಸನ್ಯಾದಾಗ ಹೋದಂಗೆ ಕೆಟ್ಟ ಹೊಲಸು ನಾರ್ತಾವ. ದೊಡ್ಡ ಗ್ಯಾಂಗ್ ಅದಾವ, ಅವುಗಳಿಂದ ಏನೂ ಆಗೋದಿಲ್ಲ. ಬರೇ ತೋರಿಕೆ ಸನ್ಯಾಸಿಗಳು, ಇರುವಿಕೆ ಸನ್ಯಾಸಿಗಳಂತಲ್ಲ. ನಮಗೆ ತೋರ್ಸಕ್ಕೆ ಕಡಿಮೆ, ಇರಾಕ ಭಾಳ, ಅದು ಬೇಕಾಗೈತಿ. ಇರಲಿಲ್ಲ ಅಂದ್ರೆ ನಾಟಕ ಮಾಡೋರ್ನ ತೊಗೊಂಡು ಏನು ಮಾಡೋದು? ನಾಟಕ ಮಾಡೋ ಸನ್ಯಾಸಿಗಳು ಭಾಳ ಆಗ್ಯಾರ. ಜನರಿಗೆ ತಾವು ಮೋಸ ಮಾಡ್ಕೋತಾರ, ಜನರಿಗೂ ಮೋಸ ಮಾಡ್ತಾರೆ. ಅಂಥವ್ರನ್ನ ಹಿಡ್ದ ಎಲ್ಲರ ಕಂಬ ಕಟ್ಟಿ ಜಡಿಬೇಕಂತ ಹೇಳ್ತಿರ್ತೇನೆ ನಾ ಯಾವಾಗಲೂ. ಅಲ್ರೋ, ದೇವರ ಪ್ರತಿನಿಧಿ ಅಂತ ನಿಮ್ಮ ಪಾದ ತೊಳ್ಕೊಂಡು ಕುಡಿತಾರ, ನೀವು ರಾತ್ರಿ ದಾರು ಕುಡಿತೀರಪ್ಪ, ಹಗಲತ್ತ ಅಭಿಷೇಕ ಕುಡಿತೀರಿ, ಏನಿದು ಸನ್ಯಾಸಿಗಳಂತ? ಅಲ್ಲೊಂದು ದೊಡ್ಡ ಮಠ ಐತೆ, ಅಲ್ಲಿ ಸನ್ಯಾಸಿಗಳು ಭಾಳ ಇರ್ತಾರೆ. ನಾ ಹೆಸರು ಹೇಳೋದಿಲ್ಲ ನಿಮ್ಗೆ. ಅಲ್ಲಿ ಮಗ್ಲ ನಮ್ಮ ಶಿಷ್ಯಂದು ಒಂದು ಕೋಲ್ಡ್ ಡ್ರಿಂಕ್ದ ಅಂಗಡಿ ಐತಿ. ಅವ ನನಗಂದ, ಅಪ್ಪವ್ರ ಈ ಸನ್ಯಾಸಿಗಳು ರಾತ್ರಿ ಕೋಲ್ಡ್ ಡ್ರಿಂಕ್ ಎದಕ್ಕೆ ಹೋಯ್ತಾರ್ರಿ ಅಂತಂದವ ನಾನು. ಹಗಲತ್ತು ಕುಡಿತೈತ್ರಿ ಮಂದಿ, ನಮ್ಗೆ ಗೊತ್ತೈತಿ, ಇವ್ರು ರಾತ್ರಿ ಕೋಲ್ಡ್ ಡ್ರಿಂಕ್ ಒಯ್ತಾರ್ರಿ ಅನ್ನೋ. ಏನು ನನಗೂ ಗೊತ್ತಿಲ್ಲ ಬಿಡ್ರಿ. ಇಲ್ರಿ, ದಾರುದಾಗ ಕೂಡ್ಸಕ್ಕೆ ಒಯ್ತಿರ್ತಾರೆ ಮಂದಿ ಅಂತಂದ. ಅದೇ ಉತ್ತರ ನೋಡಪ್ಪ ಅಂತ ಹೇಳಿ. ಉಳ್ದವ್ರು ಹೋದ್ರೆ ನಮಗೆ ಸಂಶಯ ಬರೋದಿಲ್ರಿ, ಸ್ವಾಮಿಗಳು ತೊಗೊಂಡು ಹೋಗ್ತಾರ್ರಿ ರಾತ್ರಿ ಬಂದು ಅಂತಂದವ. ನಾನು ಮುಂದೆ ಹೇಳಿದ್ ಭಾಳ ಚಲೋ ಆತು, ಮಂದಿ ಮುಂದಿನ ಹೇಳಕ್ಕೆ ಹೋಗ್ಬೇಡ, ಯಾಕಂದ್ರೆ ನಾಳೆಗೆ ನಮಸ್ಕಾರ ಮಾಡೋರು ಒತ್ತ ಒದ್ದಾರ ಹಿಡ್ದಂದ. ಏನು ಮಾಡೋದು ಇಂಥ ಸನ್ಯಾಸಿಗಳನ್ನ ತೊಗೊಂಡು ಅವನು ಅಡಿಕೆಗೆ ಹತ್ತು ಸಿಕ್ಕರ ತೊಗೊಂಡು ಮಾಡೋದೇನು? ಊರ ಹಾಳ, ಊರ ಹಾಳ. ಒಂದೇ ಇರ್ಬೇಕು, ಒಳ್ಳೆ ಪಕ್ಕ ಬಂಗಾರ ಇದ್ದಂಗೆ ಇರ್ಬೇಕು. ಅದಕ್ಕೆ ನಮ್ಮ ಗುರುಗಳು ಆಗಲೇ ಹೇಳಿದರು, ಬಸವಲಿಂಗ ಶ್ರೀಗಳು ಹೇಳಿದರು, ಶಂಕರಾವಡ ಅಜ್ಜವರು ಹೇಳಿದರು, ಆಮ್ಯಾಗ ಮೊದಲೂ ಹೇಳಿದರು. ಒಬ್ಬ ಚೊಕ್ಕ ಚಿನ್ನ ಅಂತೀವಲ್ಲ ಅಂಥ ಸನ್ಯಾಸಿ ತಮ್ಮೂರಿಗೆ ದೊರ್ತಾರ.